ಕುರಿತು ವಿಷಯ ಮಂಡನೆಗೆ ಆಹ್ವಾನಿಸಲಾದ ಶ್ರೀ ಡಾಕ್ಟರ್ YN Bajrang ಇವರನ್ನು ಸಹಿತ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಡಾಕ್ಟರ್ ಅಂಬೇಡ್ಕರ್ ಗೋಷ್ಠಿಯಲ್ಲಿ ಸಮಾನತೆ, ಸೌಹಾರ್ದತೆ ಈ ವಿಷಯದ ಕುರಿತು ವಿಷಯ ಮಂಡನೆ ಮಾಡುತ್ತಿರುವ ಶ್ರೀ ಡಾಕ್ಟರ್ ದುರ್ಗಾ ವೆಂಕಟೇಶ್ ಅವರು ಸಹ ವೇದಿಕೆಯನ್ನ ಅಲಂಕರಿಸಬೇಕೆಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಕನ್ನಡದಲ್ಲಿ ದಮನಿತರ ಸಾಹಿತ್ಯ ಈ ವಿಷಯದ ಕುರಿತು ವಿಷಯ ಮಂಡನೆ ಮಾಡುತ್ತಿರುವ ಶ್ರೀ SV Meghannani ಅವರು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಉಪಸ್ಥಿತಿಯಲ್ಲಿ ಶ್ರೀ ಮರಿಯಪ್ಪ ನಳಿಮನಿ ಸವಣೂರು, ಶ್ರೀ ನಾಗಪ್ಪ ನೆಲ್ಲೂರು ಸವಣೂರು, ಶಂಕರ್
HAVERI, ಸಂತೋಷ್ ತೆಲಗಿ ಸವಣೂರು, ರಾಜು ಮುಳಗುಂದ್ ಸವಣೂರು, ಉಮೇಶ್ ಹೊಸ್ಮನಿ ಸವಣೂರು, ರಂಗಪ್ಪ ಮೈಲಂನವರ್ ಸವಣೂರು, ಪೃಥ್ವಿರಾಜ್ ಬೆಟ್ಗೇರಿ ಸವಣೂರು, ಶಂಕರ್ ಗೌಡ್ ಪಾಟೀಲ್ ಸವಣೂರು, ಪ್ರವೀಣ್ ಬಾಳೆಹೊಸೂರ್ ಸವಣೂರು, ನಾಗಪ್ಪ ತಿಪ್ಪಕ್ನವರ್ ಸವಣೂರು, ರಾಜೇಶ್ ಜಕಣಿ ಸವಣೂರು, ಫಕೀರಪ್ಪ ವಾಲ್ಮೀಕಿ ಸವಣೂರು, ನಿಂಗನಗೌಡ್ ಹೊಸ್ಮನಿ ಸವಣೂರು, ಜಿತೇಂದ್ರ ಸುಣಗಾರ್ ಬ್ಯಾಡಗಿ, ಮಹದೇವ್ ಯಲುಗಿ ಸವಣೂರು, ಬಸಪ್ಪ ಹರಿಜನ್ ಸವಣೂರು, ಕೃಷ್ಣ ಲಮಾಣಿ ಸವಣೂರು, ಲಕ್ಷ್ಮಣ್ ಕನ್ವಳ್ಳಿ ಸವಣೂರು, ಮಂಜುನಾಥ್ ಕೂಡ್ಲಿಗಿ RANEBINUR, ಮಹೇಶ್ ದೇವಗಿರಿಮಠ್ RANEBINUR, ಮಾಲಾಸಾಬ್ ಹಂಬರ್ಡಿ ಸವಣೂರು, ಜಿತೇಂದ್ರ ಕನ್ವಳ್ಳಿ ಸವಣೂರು, ಕಾಂತೇಶ್ ವಾಲ್ಮೀಕಿ ಸವಣೂರು, ಬಿಜಿ ಸಂಕಣ್ಣವರ್ ಬ್ಯಾಡಗಿ, ಪುಟ್ಟಪ್ಪ ಕ್ಯಾಡ ಸವಣೂರು, ಬಸವರಾಜ್ ಮೈಲಂನವರ್ ಸವಣೂರು. ಇವರೆಲ್ಲರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಈಗ ಸ್ವಾಗತ. ವೇದಿಕೆ ಮೇಲೆ ಇರುವಂತಹ ಗಣ್ಯಮಾನ್ಯರನ್ನ ಆತ್ಮೀಯವಾಗಿ ಸ್ವಾಗತಿಸಲು ಬರುತ್ತಿದ್ದಾರೆ ಶ್ರೀ SV Kulkarni ಅವರು.
ಭಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನ ಬಡಿದಚ್ಚರಿಸು, ಕಚ್ಚಾಡುವರನ ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ತಣ್ಣೀರು ಬೆರೆಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು, ಭಾರಿಸು ಕನ್ನಡ ಡಿಂಡಿಮವ. HAVERI ಜಿಲ್ಲೆಯ ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಯಾಲಕ್ಕಿಯ ಕಂಪಿನ ತಂಪಿನ ಈ ಸಂಪಿನ ಈ ನಾಡಿನೊಳಗ ಐತಿಹಾಸಿಕ ನೆಲೆಯಾದ ನವಾಬರ ನೆಲೆಬೀಡಾಗಿರ್ತಕ್ಕಂತಹ ಈ ಸವಣೂರಿನೊಳಗೆ 15ನೆಯ HAVERI ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ 7ನೆಯ ಗೋಷ್ಠಿಯ ದಮನಿತರ ಧ್ವನಿ ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಆತ್ಮೀಯರು, ಮಾರ್ಗದರ್ಶಕರು, ಗದಗದ KH Patil ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂತಹ ಶ್ರೀಯುತ ಅರ್ಜುನ್ ಗೊಳಸಂಗಿ ಸರ್ ಅವರನ್ನ ನಾನು ಈ ಒಂದು ಗೋಷ್ಠಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆಶಯ ನುಡಿಯನ್ನು ನುಡಿಯಲಿಕ್ಕೆ ಆಗಮಿಸಿರ್ತಕ್ಕಂತಹ ಶ್ರೀಯುತ ಮಹದೇವಪ್ಪ ಎಫ್ ಕರಣ್ಣನವರ್ ಇವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಈ ಒಂದು ಸಮ್ಮೇಳನದ ಪರವಾಗಿ ಹೃತ್ಪೂರ್ವಕವಾಗಿ ಅವರನ್ನು ಕೂಡ ಸ್ವಾಗತಿಸ್ತೇನೆ. ಸ್ವಾಗತ, ಸುಸ್ವಾಗತ.
ಜೊತೆಗೆ ಈ ಒಂದು ವೇದಿಕೆಯ ಮೇಲೆ ಶೋಷಣೆ ಮತ್ತು ವಿಮೋಚನೆ ಎನ್ನುವ ವಿಷಯದ ಮೇಲೆ ಬೆಳಕು ಚೆಲ್ಲಲು ಬಂದಿರುವಂತಹ ಡಾಕ್ಟರ್ YM Bhajantri ಉಪನ್ಯಾಸಕರು ಇವರನ್ನು ಕೂಡ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ, ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ, ಈ ಸಮ್ಮೇಳನದ ಪರವಾಗಿ ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಸ್ವಾಗತ, ಸುಸ್ವಾಗತ. ಜೊತೆಗೆ ಈ ಕನ್ನಡದಲ್ಲಿ ದಮನಿತರ ಸಾಹಿತ್ಯ ಎಂತೆನ್ನುವ ವಿಷಯದ ಮೇಲೆ ತಮ್ಮ ಪ್ರಬುದ್ಧವಾದ ವಿಷಯವನ್ನು ಮಂಡನೆಯನ್ನು ಮಾಡಲಿಕ್ಕೆ ಆಗಮಿಸಿರ್ತಕ್ಕಂತಹ ಆತ್ಮೀಯರಾದ ಶ್ರೀಯುತ ND Megalamani sir ಅವರನ್ನು ಕೂಡ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಅವರನ್ನು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಸ್ವಾಗತ, ಸುಸ್ವಾಗತ. ಇನ್ನೋರ್ವರಾಗಿರ್ತಕ್ಕಂತಹ ಡಾಕ್ಟರ್ ಅಂಬೇಡ್ಕರ್ ಅವರ ದೃಷ್ಟಿಯಲ್ಲಿ ಸಮಾನತೆ ಮತ್ತು ಸೌಹಾರ್ದತೆ ಎಂಬ ವಿಷಯವನ್ನು ಕುರಿತು ಮಾತನಾಡಲಿಕ್ಕೆ ಆಗಮಿಸಬೇಕಾಗಿತ್ತು. ಬಹುಶಃ ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಈ ಒಂದು ವೇದಿಕೆಯ ಮೇಲೆ ಸರ್ವಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ನದಾಫ್ ಸರ್ ಅವರನ್ನು, ಶ್ರೀಯುತ ಹಜರತ್ ಸಾಬ್ ನದಾಫ್ ಸರ್ ಅವರನ್ನು, ತಿಮ್ಮಾಪುರ್ ಸರ್ ಅವರನ್ನು, ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಲಿಂಗಯ್ಯ ಹಿರೇಮಠ ಸರ್ ಅವರನ್ನು, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ವಹಿಸಿಕೊಂಡಿರ್ತಕ್ಕಂತಹ ಸಾಹಿತ್ಯ ಅಭಿಮಾನಿಗಳನ್ನು, ಸಾಹಿತ್ಯಾಸಕ್ತರನ್ನು ಹಾಗೂ ತಮ್ಮೆಲ್ಲರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಪತ್ರಿಕಾ ಮಾಧ್ಯಮದ ಸಹೋದರರನ್ನು ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಸಮ್ಮೇಳನದ 7ನೇ ಗೋಷ್ಠಿಗೆ ತಮ್ಮೆಲ್ಲರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸಿ, ಕೊನೆಗೆ ಸರ್ವಜ್ಞರ ಒಂದು ವಚನದಂತೆ ಊರೆಲ್ಲ ನೆಂಟರು, ಕೇರಿಯೆಲ್ಲ ಬಳಗ, ದಾರುಣಿಯೆಲ್ಲ ಕುಲದೈವ, ಯಾರನ್ನ ಕರೆಯಲಿ ಯಾರನ್ನ ಬಿಡಲಿ ಎಂತೆನ್ನುವಂತೆ ಪ್ರತ್ಯಕ್ಷ ಪರೋಕ್ಷವಾಗಿ ಅವರಿವರು ಎಂತೆನ್ನದೆ ತಮ್ಮೆಲ್ಲರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಗೋಷ್ಠಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತ ಪರವಾದ ಮಾತುಗಳಿಗೆ ಪೂರ್ಣ ವಿರಾಮ ನೀಡುತ್ತೇನೆ. ನಮಸ್ಕಾರ.
ಅವರಿವರೆನ್ನದೇ ಸರ್ವರನ್ನ ಆತ್ಮೀಯವಾಗಿ ಸ್ವಾಗತಿಸಿದ ಶ್ರೀ SV Kulkarni ಗುರುಗಳಿಗೂ ಸಹಿತ ಸ್ವಾಗತ ಸುಸ್ವಾಗತ. ಈಗ ಆಶಯ ನುಡಿ ದಮನಿತರ ಧ್ವನಿಯ ಕುರಿತು ಆಶಯ ನುಡಿಯನ್ನು ನುಡಿಯುತ್ತಿದ್ದಾರೆ ಶ್ರೀ ಮಹಾದೇವಪ್ಪ ಎಫ್ ಕರಣ್ಣವರ್. ಸ್ವಾಗತವನ್ನ ನೆರವೇರಿಸಿದಂತಹ ಶ್ರೀ SV Kulkarni ಅವರಿಗೆ ಸಂಘಟಕರಿಂದ ಸನ್ಮಾನ.
ಎಲ್ರಿಗೂ ನಮಸ್ಕಾರ. HAVERI ಜಿಲ್ಲಾ 15ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ 7ನೇ ಕವಿಗೋಷ್ಠಿ ದಮನಿತರ ಧ್ವನಿ. ಈ ಒಂದು ಗೋಷ್ಠಿಯ ವೇದಿಕೆ ಮೇಲೆ ಗೌರವ ಉಪಸ್ಥಿತಿಯನ್ನು ಹೊಂದಿರತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯ ಸಹೃದಯಿ ಕನ್ನಡ ಅಭಿಮಾನಿಗಳೇ ಹಾಗೂ ಮುಂದೆ ಕುಳಿತಿರುವಂಥ ಎಲ್ಲ ನನ್ನ ಆತ್ಮೀಯ ಸಹೃದಯ ಶ್ರೋತೃಗಳೇ ಹಾಗೂ ಪತ್ರಿಕಾ ಮಾಧ್ಯಮದ ನಮ್ಮ ಸಹೋದರ ಬಂಧುಗಳೇ, ಬೆಳೆ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿಯದು ವಿಚಾರಲಿಯದು. ಬೆಳೆ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿಯದು ವಿಚಾರಲಿಯದು. ಎನ್ನ ಅವಗುಣವೆಂಬ ಕಸವ ಕಿತ್ತೊಗೆದು ಸಲಹೆಯ ಲಿಂಗ ತಂದೆ ಸುಳಿದೆಗೆದು ಬೆಳೆವನು ಕೂಡಲ ಸಂಗಮ ದೇವ. ಬಸವಾದಿ ಶರಣರನ್ನ ಎನ್ನ ಅಂತರಾತ್ಮದಲ್ಲಿ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡ್ತಾ ಇವತ್ತು ಈ ಒಂದು ವೇದಿಕೆಯಲ್ಲಿ ದಮನಿತರ ಧ್ವನಿ ಅನ್ನುವಂಥ ಒಂದು ಪರಿಕಲ್ಪನೆ ಮೇಲೆ ಮಾತಾಡಲಿಕ್ಕೆ ಮೊದಲನೇದಾಗಿ ಆಶಯ ನುಡಿಯನ್ನ ನನಗೆ ಅವಕಾಶ ಸಿಕ್ಕಿದೆ. ಹಾಗಾದ್ರೆ ಇಲ್ಲಿ ದಮನಿತರು ಅಂದ್ರೆ ಯಾರು ಅನ್ನುವಂಥ ಒಂದು ಪ್ರಶ್ನೆ ನಮ್ಮ ಎದುರಿಗೆ ಬರೋದು ಸಹಜ. ಯಾರನ್ನ ನಾವು ದಮನಿತರು ಅಂತ ಹೇಳಿ ಇಲ್ಲಿ ಪರಿಭಾವಿಸ್ತಾ ಇದ್ದೀವಿ? ಯಾವ ಸಮುದಾಯ ತಲೆ ತಲಾಂತರಗಳಿಂದ ಅನ್ಯಾಯ, ಅಸಮಾನತೆ, ದೌರ್ಜನ್ಯ, ಅವಮಾನ, ಅಪಮಾನ, ಹಿಂಸೆ, ಕ್ರೌರ್ಯ, ಬಹಿಷ್ಕಾರ ಮತ್ತು ತಿರಸ್ಕಾರಗಳಂತಹ ನೋವುಗಳ ಅಗ್ನಿಕುಂಡದಲ್ಲಿ ಬೆಂದು ಆ ನೋವಿನಲ್ಲೇ ತಮ್ಮ ಬದುಕನ್ನ ಕಟ್ಟಿಕೊಂಡಿರುವಂತಹ ಒಂದು ಜನ ಸಮುದಾಯವನ್ನ ಬಹುಶಃ ನಾವಿಲ್ಲಿ ದಮನಿತರು ಅಂತ ಹೇಳಿ ಪರಿಭಾವಿಸಬೇಕಾಗುತ್ತೆ. ಹಾಗಾದ್ರೆ ಇಲ್ಲಿ ದಮನಿತರು ಅನ್ನುವಂತಹ ಒಂದು ವಿಷಯದ ಮೇಲೆ ಮೂರು ವಿಷಯಗಳ ಒಂದು ಮಂಡನೆ ಇವತ್ತು ಆಗ್ತಾ ಇದೆ. ಮೊದಲನೇದಾಗಿ ಶೋಷಣೆ ವಿಮೋಚನೆ ಅಂತ ಹೇಳಿ. ಹಾಗಾದ್ರೆ ಈ ಶೋಷಣೆ ವಿಮೋಚನೆ ಅನ್ನುವಂತಹ ಒಂದು ಪದ, ಅದರ ಅರ್ಥವನ್ನು ನಾವು ಪರಿಭಾವಿಸಿಕೊಂಡಾಗ ಇವತ್ತು ದಮನಿತರ ಬದುಕು ಶೋಷಣೆ ಮುಕ್ತವಾಗಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಮತ್ತೆ ಪುನಃ ನಮ್ಮ ಜೊತೆ ಕಾಡ್ತಾ ಇದೆ. ಇವತ್ತು ಈ ನಾಡಿನಲ್ಲಿ, ಈ ದೇಶದಲ್ಲಿ ನೂರಾರು ಮಠಗಳಿದ್ದಾವೆ, ಸಾವಿರಾರು ಬುದ್ಧಿಜೀವಿಗಳಿದ್ದಾರೆ, ಲಕ್ಷ ಲಕ್ಷ ಈ ಸಮಾಜವನ್ನ ತಿದ್ದುವಂತಹ ಕೈಂಕರ್ಯದಲ್ಲಿ ತೊಡಕೊಂಡಿರ್ತಕ್ಕಂತಹ ಶಿಕ್ಷಕ ಸಮುದಾಯ ಇದೆ, ಅನೇಕ ದಾರ್ಶನಿಕರು. ಎನ್ನ ದೇಹದ ಬೂದಿಯನ್ನ ಗಾಳಿಯಲ್ಲಿ ತೂರಿಬಿಡಿ ಹೋಗಿ ಅದು ಭತ್ತ ಬೆಳೆಯುವಲ್ಲಿ ಬೂದಿ ಗೊಬ್ಬರದಿಂದಾಗಿ ತೆನೆಯೆಂದು ನೆಗೆದು ಬರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ ಅನ್ನುವಂತಹ ಒಂದು ಮಾತನ್ನ ಜೀವ ಕಥೆಯನ್ನು ಕುರಿತು ಮಾತಾಡ್ತಾರೆ.
ಬಹುಶಃ ನಮಗೆಲ್ಲರೂ ಕೂಡ ಪೂರ್ವ ಜನ್ಮ ಮತ್ತು ಪುನರ್ಜನ್ಮದ ಬಗ್ಗೆ ನಂಬಿಕೆ ಇರ್ತಕ್ಕಂಥ ನಾವುಗಳು ಪೂರ್ವ ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟಿದ್ವೋ ಇಲ್ಲ ಗೊತ್ತಿಲ್ಲ, ಪುನರ್ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟುತ್ತೇವೆ ಅನ್ನುವಂತಹ ನಂಬಿಕೆನೂ ಕೂಡ ನಮಗಿಲ್ಲ. ಆದರೆ ಪ್ರಸ್ತುತ ಈ ಜೀವನದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ. ಹಾಗಾದ್ರೆ ಮನುಷ್ಯರಾಗಿ ಹುಟ್ಟಿದ ಮೇಲೆ ಈ ಜೀವನವನ್ನ ಸಾರ್ಥಕ ಪಡಿಸ್ಕೊಳ್ಬೇಕು ಅನ್ನುವಂತಹ ಸಂಕಲ್ಪ ನಮಗಿದ್ರೆ ನಾವು ಏನ್ ಮಾಡ್ಬೇಕು? ಸ್ವಾಸ್ಥ್ಯ ಸಮಾಜ ನಿರ್ಮಾಣದ ಒಂದು ಪರಿಕಲ್ಪನೆಯನ್ನ ಸಾಕಾರಗೊಳಿಸುವಂತಹ ನಿಟ್ಟಿನಲ್ಲಿ ಅಣ್ಣ ಬಸವಣ್ಣನವರು ಹಾಕಿಕೊಟ್ಟಿರ್ತಕ್ಕಂಥ ತತ್ವ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಸಮ ಸಮಾಜದ ಪರಿಕಲ್ಪನೆಯನ್ನ ಸಾಕಾರಗೊಳಿಸುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಕಾರ್ಯೋನ್ಮುಖರಾಗಬೇಕಾಗಿದೆ. ಇವತ್ತು ಶೋಷಣೆ ವಿಮೋಚನೆ ಅನ್ನುವಂಥ ಒಂದು ವಿಷಯದನ್ನ ನಾನಿಲ್ಲಿ ತೆಗೆದುಕೊಂಡಾಗ ಇತ್ತೀಚೆಗೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು 17ನೇ ತಾರೀಕಿಗೆ ಒಂದು ವರದಿ ಪ್ರಕಟ ಆಗಿದೆ. ಸುಮಾರು 8 ವರ್ಷಗಳ ಹಿಂದೆನೆ ಬಯಲು ಬಹಿರ್ದೇಶ ಮುಕ್ತ ಜಿಲ್ಲೆ ಅನ್ನುವಂಥ ಹೆಗ್ಗಳಿಕೆಯನ್ನ ಕೊಪ್ಪಳ ಜಿಲ್ಲೆ ಪಡ್ಕೊಂಡಿದೆ. ಆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಚಿಕ್ಕ ಜನ ಅನ್ನುವಂಥ ಒಂದು ಗ್ರಾಮದಲ್ಲಿ ಬಯಲು ಶೌಚಾಲಯ ನಿರ್ಮಾಣಕ್ಕೆ ಸುಮಾರು 70,000 ರೂಪಾಯಿ ಅನುದಾನವನ್ನ ಕೊಟ್ಟಿದ್ದಾರೆ. ಆದ್ರೆ ಇವತ್ತಿನವರೆಗೂ ಕೂಡ ಅದು ಆಗಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ತಾಯಂದಿರು, ಆ ದಲಿತ ಕಾಲೋನಿಯಲ್ಲಿರ್ತಕ್ಕಂಥ ತಾಯಂದ್ರು ಏನ್ ಮಾಡಿದಾರಪ್ಪ ಅಂದ್ರೆ, ಆ ಗ್ರಾಮ ಪಂಚಾಯತಿಗೆ ಮನವಿಯನ್ನ ಕೊಟ್ಟು ಕೊಟ್ಟು ಸುಸ್ತಾಗ್ಬಿಟ್ಟು ಆ ಗ್ರಾಮ ಪಂಚಾಯತಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ CC ರೋಡಿಗೆ ಅಡ್ಡಲಾಗಿ ಸೀರೆಗಳನ್ನ ಕಟ್ಟಿ ಅಲ್ಲಿ ಅವರು ಬಯಲು ಶೌಚವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ವರದಿಯನ್ನ ನೋಡಿದಾಗ ಬಹುಶಃ ಕರುಳು ಕಿತ್ತು ಬರ್ತದೆ. ಹಾಗಾದ್ರೆ ನಮ್ಮ ತಾಯಂದಿರ ಬದುಕು ಸ್ವಾಭಿಮಾನದ ಪ್ರತೀಕವಾಗಿರುವಂತಹ ಈ ಒಂದು ಗೌರವದ ಪ್ರತಿಷ್ಠೆಯಾಗಿರುವಂತಹ ನಮ್ಮ ಸಮಾಜದ ಈ ಒಂದು ಚಿತ್ರಣ ಎತ್ತ ಬದಲಾಗ್ತಾ ಇದೆ ಅನ್ನುವಂಥದ್ದನ್ನ ಸ್ವಲ್ಪ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಜೊತೆಗೆ ಉತ್ತರ ಪ್ರದೇಶದಲ್ಲಿ ಒಂದು ನಾನು ಇತ್ತೀಚೆಗೆ ಓದ್ತಾ ಇದ್ದೆ, ಉತ್ತರ ಪ್ರದೇಶದಲ್ಲಿ ಒಬ್ಬ ಬಾಲಕನ ಮೇಲೆ ಮೂತ್ರ ವಿಸರ್ಜನೆಯನ್ನು ಮಾಡಲಾಗ್ತಾ ಇದೆ. ತಮ್ಮ ಸ್ನೇಹಿತರು ಕರ್ಕೊಂಡೋಗಿ ಬರ್ತ್ಡೇ ಫಂಕ್ಷನ್ ಅಂತ ಕರ್ಕೊಂಡೋಗಿ ಆ ಒಬ್ಬ ಬಾಲಕನ ಮೇಲೆ ಮೂತ್ರ ವಿಸರ್ಜನೆ ಮಾಡಿಬಿಟ್ಟು ನಂತರ ಆತನಿಂದ ನೆಲದ ಮೇಲೆ ಉಗುಳಿಸಿ ಅದನ್ನ ನೆಕ್ಕು ಅನ್ನುವಂತಹ ಒಂದು ಸ್ಥಿತಿಗೆ ಇವತ್ತು ನಮ್ಮ ಸಮಾಜ ಹೋಗ್ತಾ ಇದೆ ಅಂದ್ರ ಬಹುಶಃ ಈ ಶಿಕ್ಷಣದ ವ್ಯವಸ್ಥೆ ಯಾವ ದಿಕ್ಕಿನತ್ತ ಸಾಗ್ತಾ ಇದೆ, ಯಾವ ಮೌಲ್ಯಗಳನ್ನು ನಾವು ಮಕ್ಕಳಿಗೆ ಬಿತ್ತರಿಸ್ತಾ ಇದ್ದೀವಿ ಅನ್ನುವಂತಹ ಸಂದೇಹ ಮತ್ತೆ ನಮ್ಮನ್ನು ಕಾಡ್ತಾ ಇದೆ. ಹೀಗೆ ಇವತ್ತು ಈ ಒಂದು ದಮನಿತರ ಧ್ವನಿಯನ್ನ ಹತ್ತಿಕ್ಕುವಂತಹ, ಆ ದಮನಿತರ ಧ್ವನಿಯನ್ನ ಮತ್ತಷ್ಟು ಕುಗ್ಗಿಸುವಂತಹ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳ ದುರಾಲೋಚನೆ ಇವತ್ತು ಈ ಸಮಾಜವನ್ನ ಮತ್ತಷ್ಟು ಸಂಕಷ್ಟಕ್ಕೆ ಈಡು ಮಾಡುವಂತಹ ಒಂದು ಸಂದರ್ಭವನ್ನ ನೋಡ್ತಾ ಇದ್ರೆ ಭವಿಷ್ಯದ ಈ ಸಮಾಜ ಇದರ ಗತಿ ಏನು ಅನ್ನುವಂಥ ಒಂದು ಪ್ರಶ್ನೆ ಮತ್ತೆ ನಮಗೆ ಕಾಡ್ತಾ ಇದೆ.
ಜೊತೆಗೆ ಇದರ ಬಗ್ಗೆ ಸಾಕಷ್ಟು ವಿಚಾರವನ್ನ ನಮ್ಮ ಸ್ನೇಹಿತರು ಮಾತಾಡ್ತಾ ಹೋಗ್ತಾರೆ. ಭಜಂತ್ರಿ ಸರ್, ನಿವೃತ್ತ ಪ್ರಿನ್ಸಿಪಾಲ್ರವರು ಭಜಂತ್ರಿ ಸರ್ ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಮತ್ತೆ ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಮುಂದೆ ಬರುವಂತಹದ್ದು ಏನು ಅಂತಂದ್ರೆ, ಅಂಬೇಡ್ಕರ್ ಅವರ ದೃಷ್ಟಿಯಲ್ಲಿ ಸಮಾನತೆ ಮತ್ತು ಸೌಹಾರ್ದತೆ ಅನ್ನುವಂಥ ಒಂದು ಪರಿಕಲ್ಪನೆ ಬಗ್ಗೆ ಮಾತಾಡ್ತಾರೆ. ಬಹುಶಃ ಅಂಬೇಡ್ಕರ್ ಅಂದ ತಕ್ಷಣ ನಮ್ಮ ಕಣ್ಣೆದುರಿಗೆ ಬರ್ತಕ್ಕಂಥದ್ದು ಮೀಸಲಾತಿ. ಆ ಮೀಸಲಾತಿಯ ಕಾರಣಕ್ಕೋಸ್ಕರವಾಗಿ ವಿಶ್ವಜ್ಞಾನಿಯಾದ ಅಂಬೇಡ್ಕರ್ ಅವರನ್ನ ಪರದೆಯ ಹಿಂದ್ಗಡೆಯಿಂದ ನಾವು ನೋಡ್ತಾ ಇದ್ದೀವಿ. ಆ ಪರದೆಯನ್ನು ಸರಿಸಿ ನೋಡ್ತಾ ಇಲ್ಲ. ಬಹುಶಃ ಯಾವ ದೇಶದಲ್ಲಿ ಅಂಬೇಡ್ಕರ್ ಅವರಿಗೆ ಕುಡಿಲಿಕ್ಕೆ ನೀರು ಕೊಡ್ತಾ ಇರ್ಲಿಲ್ವೋ, ಓದ್ಲಿಕ್ಕೆ ಪುಸ್ತಕ ಕೊಡ್ತಾ ಇರ್ಲಿಲ್ವೋ, ಅಂತಹ ಒಬ್ಬ ವ್ಯಕ್ತಿ ತನ್ನ ಸ್ವಸಾಮರ್ಥ್ಯ ಮತ್ತು ಸಹೃದಯಗಳ ಸಹಕಾರದಿಂದ ಒಬ್ಬ ಪಾಂಡ್ಸೆ ಎನ್ನುವಂತಹ ಗುರುಗಳು ಮತ್ತು ಅಂಬೇಡ್ಕರ್ ಅನ್ನುವಂತಹ ಒಂದು ಗುರುಗಳ ಮಾರ್ಗದರ್ಶನದಲ್ಲಿ ಇವತ್ತು ವಿಶ್ವಕ್ಕೆ ಜ್ಞಾನವನ್ನ ಪಸರಿಸುವಂತಹ ಒಂದು ಮಹತ್ ಕಾರ್ಯದಲ್ಲಿ ಇವತ್ತು ಅಂಬೇಡ್ಕರ್ ಅವರನ್ನ ನಾವು ನೋಡ್ಬೇಕಾಗಿದೆ. ಅವರನ್ನ ಕೇವಲ ಸಂಕುಚಿತ ಮನೋಭಾವನೆಯಿಂದ ಒಂದು ಸಮುದಾಯಕ್ಕೆ ಸೀಮಿತಗೊಳಿಸಿ ನೋಡುವಂತಹ ಪರ್ಯಾವಸಾನ ಇವತ್ತು ಆಗ್ತಾ ಇದೆ. ದಯಮಾಡಿ ಅಂತಹ ಒಂದು ಬಹುಶಃ ಅಂಬೇಡ್ಕರ್ ಅವರಲ್ಲಿರ್ತಕ್ಕಂಥ ಒಂದು ವಿದ್ವತ್ತೆ ಹೇಗಿತ್ತು ಅನ್ನುವಂಥದ್ದನ್ನ ಒಂದು ಝಲಕನ್ನ ನಾನು ಇಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ಸ್ವಾತಂತ್ರ್ಯ ಭಾರತದ ನಂತರ ಸಂವಿಧಾನ ಜಾರಿಯಾಯಿತು. ಅದಕ್ಕಿಂತ ಪೂರ್ವದಲ್ಲಿ ಸಂವಿಧಾನವನ್ನ ಬ್ರಿಟಿಷ್ ಸರ್ಕಾರದಲ್ಲಿ ಸಂವಿಧಾನವನ್ನ ರಚನೆ ಮಾಡುವಂತಹ ಒಂದು ಕೆಲಸಕ್ಕೆ ನಮ್ಮ ಭಾರತೀಯರು ಕೈ ಹಾಕಿದ್ರು. ಯಾಕಂದ್ರೆ ಸಂವಿಧಾನ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಅನ್ನುವಂಥ ಒಂದು ಮುನ್ಸೂಚನೆ ಸಿಕ್ಕಿತ್ತು. ಆ ಕಾರಣಕ್ಕೋಸ್ಕರವಾಗಿ 1946ರಲ್ಲಿ ಸಂವಿಧಾನವನ್ನು ರಚನೆ ಮಾಡಬೇಕು ಅಂತಕ್ಕಂಥ ಒಂದು ಆಶಯ ಚಿಗುರೊಡೆದಾಗ ಇಲ್ಲಿ ಏನಾಯ್ತು ಅಂತಂದ್ರೆ, ಇಡೀ ದೇಶದಲ್ಲಿ ಪರೋಕ್ಷ ಚುನಾವಣೆಯ ಮೂಲಕ ಸುಮಾರು 389 ಸದಸ್ಯರನ್ನ ಆಯ್ಕೆ ಮಾಡ್ತಾರೆ ಪರೋಕ್ಷ ಚುನಾವಣೆಯ ಮೂಲಕ. ಅದರಲ್ಲಿ ಮುಂಬೈ ಪ್ರಾಂತ್ಯದಿಂದ ಡಾಕ್ಟರ್ BR Ambedkar ಅವರನ್ನ ಕೂಡ ಸ್ಪರ್ಧೆಗಿಳಿಸ್ತಾರೆ. ಆದ್ರೆ ಮುಂಬೈ ಪ್ರಾಂತ್ಯದಲ್ಲಿ ಅಂಬೇಡ್ಕರ್ ಅವರನ್ನ ಗೆಲ್ಸೋದಿಲ್ಲ, ಅವರು ಅದರಲ್ಲಿ ಯಶಸ್ಸು ಕಾಣೋದಿಲ್ಲ. ಆದ್ರೆ ಮತ್ತೆ ಆ ಸಂವಿಧಾನ ರಚನಾ ಸಮಿತಿಗೆ ಅಂಬೇಡ್ಕರ್ ಅವರ ಅವಶ್ಯಕತೆ ಇರುತ್ತೆ. ಹಾಗಾಗ್ಬಿಟ್ಟು ಮತ್ತವರನ್ನ ಏನ್ ಮಾಡ್ತಾರೆ ಅಂದ್ರ ಬಂಗಾಲ ಪ್ರಾಂತ್ಯದಿಂದ ಆಯ್ಕೆ ಮಾಡ್ಕೊಳ್ತಾರೆ. ಆ ಬಂಗಾಲ ಪ್ರಾಂತ್ಯದಿಂದ ಆಯ್ಕೆ ಮಾಡ್ಕೊಂಡು ಕೆಲವೇ ದಿವಸದಲ್ಲಿ 1947ರಲ್ಲಿ ಸ್ವಾತಂತ್ರ್ಯ ಸಿಗುತ್ತೆ. ಅಲ್ಲಿ ದೇಶ ವಿಭಜನೆ ಆಗುತ್ತೆ, ಮತ್ತೆ ಅವರ ಅವಧಿ ಮುಗಿದೋಗುತ್ತೆ. ಆದರೆ ಅವರ ಒಂದು ಜ್ಞಾನವನ್ನ ಅತ್ಯಂತ ಹತ್ತಿರದಿಂದ ಕಂಡುಕೊಂಡಿದ್ದಂತ ಅನೇಕ ನಮ್ಮ ಸಹೃದಯಿ ಸವರ್ಣೀಯ ವರ್ಗದ ಪಂಡಿತರು, ವಿದ್ವಾಂಸರು, ಜ್ಞಾನಿಗಳು ಸಂವಿಧಾನವನ್ನ ರಚನೆ ಮಾಡಲಿಕ್ಕೆ ಅತ್ಯಂತ ಸೂಕ್ತ ವ್ಯಕ್ತಿ ಅಂದ್ರೆ ಡಾಕ್ಟರ್ BR Ambedkar ಅವರು ಅಂತ ತಿಳ್ಕೊಂಡ್ಬಿಟ್ಟು ಅವರನ್ನ ಮತ್ತೆ ಮುಂಬೈ ಪ್ರಾಂತ್ಯದಿಂದ ನಾಮನಿರ್ದೇಶಿತ ಸದಸ್ಯರನ್ನ ಆಯ್ಕೆ ಮಾಡಿಕೊಂಡು ಸಂವಿಧಾನ ರಚನೆಯ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿಬಿಟ್ಟು ಅವರಿಗೆ ಅದರೊಂದು ಬಹುದೊಡ್ಡ ಹೊಣೆಗಾರಿಕೆಯನ್ನ ಹೊರಿಸ್ತಾರೆ.
ಬಹುಶಃ ನಮ್ಗೆ ಗೊತ್ತಾಗುತ್ತೆ, ಈಗಿನ ದಿನಮಾನಗಳಲ್ಲಿ ಇವತ್ತು ಜಾತೀಯತೆ, ಒಂದು ಅಸಮಾನತೆ, ಅನ್ಯಾಯ ತಾಂಡವ ಆಡ್ತಾ ಇದೆ ಪ್ರಸ್ತುತ ದಿನಮಾನಗಳಲ್ಲಿ. ಆದ್ರೆ ಆಗಿನ ಕಾಲಘಟ್ಟದಲ್ಲಿ ಸುಮಾರು 75-80 ವರ್ಷಗಳ ಹಿಂದೆನೆ ಅಂಬೇಡ್ಕರ್ ಅವರ ಹೆಸರನ್ನ ಸೂಚಿಸುವಂತಹ ಸಹೃದಯಗಳು ಇದ್ರು ಅನ್ನುವಂಥದ್ದು ಬಹುಶಃ ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗುತ್ತೆ. ಅಂತ ಅವರ ಒಂದು ಜ್ಞಾನವನ್ನ, ಅವರ ಒಂದು ಪಾಂಡಿತ್ಯವನ್ನ ಗೌರವಿಸುವಂತಹ, ಗುರುತಿಸುವಂತಹ ವ್ಯಕ್ತಿಗಳು ಸರ್ವಕಾಲಕ್ಕೂ ಕೂಡ ಇರ್ತಾರೆ. ಆದರೆ ಅದರ ಪ್ರಮಾಣ ಬಹಳಷ್ಟು ಕಡಿಮೆ, ಅದರ ಪ್ರಮಾಣ ಬಹಳಷ್ಟು ಕಡಿಮೆ. ಹೀಗೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡುವಂತಹ ಸವಾಲು ಹೇಗಿತ್ತು ಅಂದ್ರೆ, ಪ್ರತಿ ಕ್ಷಣ ಕ್ಷಣಕ್ಕೂ ಸವಾಲು ಅವರಿಗೆ. ಸುಮಾರು 11 ಅಧಿವೇಶನಗಳನ್ನ ಮಾಡಿದ್ರು. ಭಾರತದ ಪಾರ್ಲಿಮೆಂಟಿನಲ್ಲಿ 11 ಅಧಿವೇಶನಗಳನ್ನ ಮಾಡಿದ್ರು. ಸುಮಾರು 167 ದಿನಗಳ ಕಾಲ ಚರ್ಚೆ ನಡೆದಿದೆ ಅದರ ಬಗ್ಗೆ. ಸಂವಿಧಾನವನ್ನು ರಚನೆ ಮಾಡುವಂತಹ ಸಂದರ್ಭದಲ್ಲಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಷನ್ ಒಳಗ ಚರ್ಚೆ ಆಗಿದೆ, ಡಿಬೇಟ್ ಆಗಿದೆ. ಅಂಬೇಡ್ಕರ್ ಅವರು ಕೇವಲ ಅವರಿಗೆ ತಿಳಿದದ್ದನ್ನ ಅಲ್ಲಿ ಸಂವಿಧಾನದಲ್ಲಿ ನಮೂದು ಮಾಡಲಿಲ್ಲ, ಉಲ್ಲೇಖ ಮಾಡಲಿಲ್ಲ. ಅದಕ್ಕೋಸ್ಕರವಾಗಿ ಏನು 389 ಸದಸ್ಯರುಗಳನ್ನ ನೇಮಕ ಮಾಡಿದ್ರು. ಸ್ವಾತಂತ್ರ್ಯ ಭಾರತದ ನಂತರ ಅದು 289 ಸದಸ್ಯರುಗಳಲ್ಲಿ ಉಳ್ಕೊಳ್ತಾರೆ. ಅವರೆಲ್ಲರ ಸಲಹೆ ಮತ್ತು ಸಹಕಾರದಿಂದ ಯಾವ ಅಂಶಗಳನ್ನ ಸಲಹೆ ಪಡ್ಕೋಬೇಕಾಗಿತ್ತು ಅವನ್ನ ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಆ ಸಲಹೆಗಳನ್ನು ಪಡ್ಕೊಂಡಿದ್ದಾರೆ, ಅವುಗಳನ್ನ ಉಲ್ಲೇಖಿಸಿದ್ದಾರೆ. ಯಾವ ಅಂಶಗಳನ್ನ ತಿದ್ದುಪಡಿ ಮಾಡಬೇಕಾಗಿತ್ತಲ್ಲ ಅಂತಹ ತಿದ್ದುಪಡಿಗಳ ಬಗ್ಗೆ ಸ್ಪಷ್ಟವಾಗಿರುವಂತಹ ವಿವರಣೆಯನ್ನ ಕೊಟ್ಟು ಅಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರನ್ನ ಒಪ್ಪಿಸಿ ಆ ಸಂವಿಧಾನದಲ್ಲಿ ಅಂಶಗಳನ್ನ ಉಲ್ಲೇಖನ ಮಾಡಿರುವಂತಹದ್ದು ಬಹುಶಃ ಅಂಬೇಡ್ಕರ್ ಅವರ ಒಂದು ಹೃದಯ ವೈಶಾಲ್ಯತೆ ಮತ್ತು ಅವರ ದೂರ ದೃಷ್ಟಿತ್ವಕ್ಕೆ ಇರತಕ್ಕಂಥ ಒಂದು ಕೈಗನ್ನಡಿ ಅಂತ ಹೇಳಿ ನಾವು ಭಾವಿಸ್ಬೇಕಾಗತ್ತೆ. ಇಂತಹ ಒಬ್ಬ ಅಂಬೇಡ್ಕರ್ ಅವರನ್ನ ಬಹುಶಃ ಮೀಸಲಾತಿ ಅಂತಂದ್ರೆ ಮೀಸಲಾತಿಗೋಸ್ಕರ ನಾವು ತುಂಬಾ, ಹಾಗಾದ್ರೆ ಇಲ್ಲಿ ಮೀಸಲಾತಿ ಅಂತ ತಕ್ಷಣ ಬಂದ ತಕ್ಷಣ ಕೇವಲ SC ST ಅನ್ನುವಂಥದ್ದು ಬಂದ್ಬಿಡುತ್ತೆ. ನೋಡಿ, 50% ಮೀಸಲಾತಿ ಇದೆ, 50% ಸಾಮಾನ್ಯ ವರ್ಗಕ್ಕೆ ಕೊಡ್ತಾ ಇದೆ. 50% ಮೀಸಲಾತಿಯಲ್ಲಿ ಈ ಮೊದಲು SC ST ಇರ್ತಕ್ಕಂಥದ್ದು ಕೇವಲ 18%, 15% SCಗೆ, 3% STಗಿತ್ತು. 18% ಹೋಯ್ತು ಅಂತಂದ್ರೆ ಮೀಸಲಾತಿ ಒಳಗ ಇನ್ನು what about 32% of reservation. ಇನ್ನು 32% ರಿಸರ್ವೇಶನ್ ಯಾರು ಪಾಲಾಗ್ತಾ ಇತ್ತು? ಅದನ್ನ ಪ್ರಶ್ನೆ ಮಾಡೋರು ಯಾರು? ಅದನ್ನ ಅರ್ಥೈಸ್ಕೊಳ್ಳೋರು ಯಾರು? ಅದನ್ನ ಗ್ರಹಿಸ್ಕೊಳ್ಳುವಂತವ್ರು ಯಾರು? ಅದನ್ನ ಈ ಸಮಾಜಕ್ಕೆ ಮನವರಿಕೆ ಮಾಡಿಕೊಂತ ಕೊಡುವಂತವ್ರು ಯಾರು? ಬಹುಶಃ ಬುದ್ಧಿಜೀವಿಗಳು ಅನ್ಸ್ಕೊಂಡಿರ್ತಕ್ಕಂತಹ ಅನೇಕ ಜೀವಿಗಳು ಆ ಮೀಸಲಾತಿಯ ವಿರುದ್ಧವಾಗಿ, ಒಂದು ಮನೆಯಲ್ಲಿ ಒಬ್ಬ ಅಂಗಹೀನ ಮಗು ಇದ್ದಾನೆ ಅಂತಂದ್ರೆ ಆ ತಾಯಿ ಮೊದಲೇ ಆದ್ಯತೆ ಕೊಡೋದು ಅಂಗಹೀನ ಮಗುವಿಗೆ. ತಲೆ ತಲಾಂತರಗಳಿಂದ ಉಳುಲಿಕ್ಕೆ ಭೂಮಿ ಇಲ್ಲದೆ, ಉದ್ಯೋಗ ಇಲ್ಲದೆ, ಇತ್ತೀಚೆಗೆ ಒಂದು 25-30 ವರ್ಷಗಳಿಂದ ಈಚೆಗೆ ಅಕ್ಷರದ ಪ್ರಪಂಚಕ್ಕೆ ಕಾಲಿಟ್ಟಿರ್ತಕ್ಕಂತಹ ಈ ಒಂದು ಶೋಷಿತ ಸಮುದಾಯಗಳಿಗೆ ಒಂದು ತಮ್ಮ ಅಂತರಂಗದ ಕಣ್ಣನ್ನ ತೆಗೆದು ಒಳ ಕಣ್ಣಿನಿಂದ ನೋಡದೆ ಹೋದ್ರೆ ಈ ಸಮಾಜದಲ್ಲಿ ಅವರಿಗೆ ಸಮಾನತೆಯನ್ನು ಕೊಡ್ತಕ್ಕಂಥವ್ರು ಯಾರು? ಸಮಾಜದ ಮುಖ್ಯವಾಹಿನಿಯಲ್ಲಿ ಅವರನ್ನ ಎಳ್ಕೊಂಡು ಬರುವಂತವ್ರು ಯಾರು? ಅವರ ಬದುಕನ್ನು ಹಸನುಗೊಳಿಸುವಂತಹ ವ್ಯಕ್ತಿಗಳು ಯಾರು?
ಬಹುಶಃ ಇದನ್ನು ನಾವು ಪ್ರಶ್ನೆ ಮಾಡಿಕೊಂಡಾಗ ನಿಜಕ್ಕೂ ಕೂಡ ತುಂಬಾ ತುಂಬಾ ಅಂದ್ರೆ ತುಂಬಾ ಶೋಚನೀಯ ಸ್ಥಿತಿಯಲ್ಲಿ ಇನ್ನೂ ಕೂಡ ಸಮುದಾಯಗಳಿದ್ದಾವೆ. ಕೇವಲ ಬೆರಳೆಣಿಕೆಯಷ್ಟು ಸುಮಾರು ಒಂದು 5 ಅಥವಾ 10% ಜನರು ಒಂದು ಚೆನ್ನಾಗಿ ಅಂಗಿ ಹಾಕೊಂಡು, ಪ್ಯಾಂಟ್ ಹಾಕೊಂಡು, ಶೂ ಹಾಕೊಂಡು ಯಾವುದೋ ಒಂದು ಮಾಸ್ತರ್ಕೆ ಪೊಲೀಸ್ ಯಾವುದೋ ಒಂದು ಹುದ್ದೆಯನ್ನ ಮಾಡಿದ್ರೆ, ಓ ದಲಿತರ ದಮನಿತರ ಬದುಕು ತುಂಬಾ ಹಸನಾಗಿದೆ, ಅವ್ರಿಗೆ ಯಾವ್ದಕ್ಕೆ ಬೇಕು ರಿಸರ್ವೇಶನ್ ಅನ್ನುವಂಥ ಒಂದು ಪರಿಸ್ಥಿತಿ, ಅಂತಹ ಒಂದು ಪ್ರಶ್ನೆಗಳು ನಮ್ಮ ಸಮಾಜದಲ್ಲಿ ಕಾಡ್ತಾ ಇದ್ದಾವೆ. ಹಾಗೆ ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ಮ ಸರ್ ಮಾತಾಡ್ತಾ ಹೋಗ್ತಾರೆ ಅವ್ರ ಉಪನ್ಯಾಸದಲ್ಲಿ. ಇನ್ನೂ ಒಂದು ಅಂಶಗಳ ಬಗ್ಗೆ ನಾನು ಮಾತಾಡಿ ನನ್ನ ಆಶಯ ಭಾಷಣಕ್ಕೆ ವಿರಾಮವನ್ನ ಹೇಳಲಿಕ್ಕೆ ಬಯಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇನ್ನೊಂದು ಬರ್ತಕ್ಕಂಥದ್ದು ನಮ್ಮ ಮೇಗಳಮನಿ ಸರ್ ಅವರಿಗೆ ಬಂದಿರತಕ್ಕಂಥ ಒಂದು ಪರಿಕಲ್ಪನೆ ಏನು ಅಂತಂದ್ರೆ, ಅದು ದಮನಿತರ ಸಾಹಿತ್ಯ ಅನ್ನುವಂಥ ಒಂದು ಪರಿಕಲ್ಪನೆ ಅವ್ರಿಗೆ ಬಂದಿದೆ. ಹಾಗಾದ್ರೆ ಯಾರು ದಮನಿತರು ಸಾಹಿತ್ಯ ಕ್ಷೇತ್ರಕ್ಕೆ ಕನ್ನಡ ಸಾರಸ್ವತ ಲೋಕದಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ಅರ್ಪಣೆ ಮಾಡಿಕೊಂಡು ಈ ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನ ಉಜ್ವಲಗೊಳಿಸಿರ್ತಕ್ಕಂಥ ಒಂದು ಹೆಗ್ಗಳಿಕೆ ಅನೇಕ ದಲಿತ ಸಾಹಿತಿಗಳಿಗೆ ಸಲ್ತಾ ಹೋಗುತ್ತೆ. ಬಹುಶಃ ಅದರಲ್ಲಿ ಬಹಳಷ್ಟು ಮುಚ್ಚುಣಿಯಲ್ಲಿ ನಾನು ಹೇಳೋದಾದ್ರೆ, ಕವಿ ಡಾಕ್ಟರ್ ಸಿದ್ಲಿಂಗಯ್ಯನವರು ಅವರು ಬರೆದಿರ್ತಕ್ಕಂತಹ ಪ್ರಮುಖ ಕೃತಿಗಳು ಊರು ಕೇರಿ, ಹೊಲೆಮಾದಿಗರ ಹಾಡು ಅನ್ನುವಂಥ ಒಂದು ಕೃತಿಗಳು ಎಷ್ಟು ಇವತ್ತು ಇಡೀ ಕರ್ನಾಟಕದ ಜನಮಾನಸದಲ್ಲಿ ಅಚ್ಚಳಿಯದೆ ಶಾಶ್ವತವಾಗಿರ್ತಕ್ಕಂಥ ಒಂದು ನೆನಪುಗಳನ್ನು ಬಿಟ್ಟು ಹೋಗಿದ್ದಾವೆ. ದೇವನೂರು ಮಹಾದೇವರವರ ಒಡಲಾಳ, ದ್ಯಾವನೂರು, ಎದೆಗೆ ಬಿದ್ದ ಅಕ್ಷರ ಎನ್ನುವಂಥ ಒಂದು ಕೃತಿಗಳನ್ನ ಪುಟ ತೆರೆದು ಓದ್ತಾ ಇದ್ರೆ ಬಹುಶಃ ಈ ದಮನಿತರು ಅನುಭವಿಸಿರ್ತಕ್ಕಂತಹ ಒಂದು ರೋಚಕವಾಗಿರುವಂತಹ ವೇದನೆ, ಆ ಚಿತ್ರಣ ನಮ್ಮ ಕಣ್ಣು ಮುಂದೆ ಬಂದು ಹೋಗುತ್ತೆ ಒಂದ್ಸಾರಿ. ಹಾಗೇನೆ BT Lalitha ನಾಯಕರವರು ಬರೆದಿರ್ತಕ್ಕಂಥ ಚಂದ್ರಪ್ರಭಾ ಅಂತಹ ಅನ್ನುವಂತಹ ಒಂದು ಕೃತಿ, ನೆಲೆ ಬೆಲೆ ಅನ್ನುವಂಥ ಒಂದು ಕೃತಿ ಇರ್ಬೋದು. ಹಾಗೇನೆ ಎಲ್ಲ ಹನುಮಂತಯ್ಯನವರು ಬರೆದಿರ್ತಕ್ಕಂಥ ಅವ್ವ, ಕಪ್ಪು ಕಣ್ಣಿನ ಹುಡುಗಿ, ಇಷ್ಟೆಲ್ಲ ಕೃತಿಗಳು. ಹಾಗೇನೆ ನಮ್ಮ ಅರವಿಂದ್ ಮಾಲಗತ್ತಿ ಸರ್ ಅವರು ಬರೆದಿರ್ತಕ್ಕಂತಹ ಮೂಕನಿಗೆ ಬಾಯಿ ಬಂದಾಗ, ಕೋಗಿಲೆ, ಮರಕುಟಿಗ, ಹೀಗೆ ಹಲವಾರು ಕೃತಿಗಳನ್ನ, ಎಷ್ಟು ಕೃತಿಗಳನ್ನ ಈ ಒಂದು ಸಮಾಜಕ್ಕೆ, ಕನ್ನಡ ಸಾರಸ್ವತ ಲೋಕಕ್ಕೆ ಈ ದಮನಿತರು ಅರ್ಪಣೆ ಮಾಡಿದಾರ ಅನ್ನುವಂಥದ್ದನ್ನ ಬಹುಶಃ ನಾವು ಸ್ಮರಣೆ ಮಾಡಿಕೊಂಡ್ರೆ ಅವರ ಬಗ್ಗೆ ಇರುವಂತಹ ಅಭಿಮಾನ, ಪ್ರೀತಿ, ಗೌರವ ಮತ್ತಷ್ಟು ಹೆಚ್ಚುತ್ತಾ ಹೋಗುತ್ತೆ. ಬಂಧುಗಳೇ, ನಾನು ಈಗಾಗಲೇ ಹೇಳಿದಾಗೆ ಮನುಷ್ಯ ಜನ್ಮ ಒಂದ್ಸಾರಿ ಹುಟ್ಟುತ್ತೆ, ಮತ್ತೆ ನಾವು ಮತ್ತೆ ಹುಟ್ಟುತ್ತೀವಿ ಗೊತ್ತಿಲ್ಲ. ಆದ್ರೆ ಮನುಷ್ಯರನ್ನ ಮನುಷ್ಯರಾಗಿ ಪ್ರೀತಿಸುವಂತ ಒಂದು ಹೃದಯ ವೈಶಾಲ್ಯತೆಯನ್ನು ನಾವು ಮೈಗೂಡಿಸ್ಕೊಳ್ಬೇಕಾಗಿದೆ. ಬಹುಶಃ ಈ ಸಮಾಜ ಕಣ್ಣು ತೆರೆದು ನೋಡದೆ ಹೋದ್ರೆ ಆ ದಮನಿತರ ಬದುಕನ್ನ ಹಸನುಗೊಳಿಸಿದಾಗ ಈ ದೇಶ ಉಜ್ವಲಗೊಳ್ಳುತ್ತೆ.
ಅಸಮಾನತೆ ತಾಂಡವಾಡೋದಿಲ್ಲ. ಯಾವ ದೇಶ ಅಸಮಾನತೆಯನ್ನು ಸರಿದೂಗಿಸಿಕೊಂಡು ನ್ಯಾಯಸಮ್ಮತವಾಗಿರುವಂತಹ ಸಾಮಾಜಿಕ ನ್ಯಾಯ ಸಮಾನತೆಯ ತತ್ವ ಸಿದ್ಧಾಂತದ ಅಡಿಯಲ್ಲಿ ಹೋಗುತ್ತೆ, ಆ ದೇಶ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ನಾವು ಕಡಾಖಂಡಿತವಾಗಿ ಒಪ್ಪಲೇಬೇಕಾಗುತ್ತೆ. ಬಹುಶಃ ಇಂತಹ ಅದ್ಭುತ ಕೊನೆಯದಾಗಿ ನನ್ನ ಒಂದು ಮಾತನ್ನ ಹೇಳಿ ಮುಗಿಸ್ಬಿಡ್ತೀನಿ. GS ಶಿವರುದ್ರಪ್ಪನವರು ಬಹುಶಃ ಈ ಜಗತ್ತು ನಿಂತಿರುವಂಥದ್ದು, ಈ ಮನುಕುಲ ನಿಂತಿರುವಂಥದ್ದು ಪ್ರೀತಿಯ ಮೇಲೆ. ಅದಕ್ಕೆ ಅವ್ರು ಹೇಳ್ತಾರ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕುಡೀತು ಹೇಗೆ, ಅರ್ಥ ಹುಟ್ಟೀತು ಹೇಗೆ, ಪದಕ್ಕೆ ಪದ ಸೇರಿದ ಮಾತ್ರಕ್ಕೆ ಪದ್ಯವಾದೀತು ಹೇಗೆ ಅನ್ನುವಂಥ ಮಾತನ್ನ ಬಹುಶಃ ಬಹಳಷ್ಟು ಸ್ವಾರಸ್ಯಕರವಾಗಿ ತಮ್ಮ ಪದ್ಯದಲ್ಲಿ ಹೇಳ್ತಾ ಹೋಗ್ತಾರೆ GR ಶಿವರುದ್ರಪ್ಪನವರು. ಬಂಧುಗಳೇ, ಇವತ್ತು ಡಾಕ್ಟರ್ BR Ambedkar ಅವರನ್ನ ಹೃದಯದಿಂದ ನೋಡಿ, ಅವ್ರು ಹೇಳ್ತಾರ ಒಂದು ಸಭೆಯೊಳಗ, ನಾನು ಸಂವಿಧಾನವನ್ನ ಕೇವಲ ಒಂದು ಜಾತಿ ಮತ್ತು ಜನಾಂಗಕ್ಕೋಸ್ಕರವಾಗಿ ನಾನು ಬರ್ದಿಲ್ಲ, ನಾನು ಈ ಭಾರತದ ಕಟ್ಟಕಡೆಯ ವ್ಯಕ್ತಿಯ ಸಲುವಾಗಿ ನಾನು ಜೀವವನ್ನ ಸವಿಸಿದ್ದೇನೆ, ಸಂಶಯವಿದ್ರೆ ನಿಮ್ಗೆ ಹೋಗಿ ಸಂವಿಧಾನವನ್ನು ಓದ್ಕೊಳ್ಳಿ ಅಂತ ಹೇಳ್ತಾರ. ಸಂವಿಧಾನವನ್ನ ಓದ್ಕೊಳ್ಳೋಣ. ನಮ್ಮ ಮಹಿಳೆಯರಿಗೆ ಎಷ್ಟು ಅವಕಾಶಗಳನ್ನ ಕೊಟ್ಟರು ಡಾಕ್ಟರ್ ಅಂಬೇಡ್ಕರ್ ಅವರು. ಅಂಗಹೀನರಿಗೆ ಕೇವಲ ಈ ದಮನಿತರು ಅಂದ ತಕ್ಷಣ ಕೇವಲ ದಲಿತರು ಮಾತ್ರ ಅಲ್ಲ, ಎಲ್ಲಾ ಸಮುದಾಯದಲ್ಲಿ ತುಳಿತಕ್ಕೆ ಒಳಪಟ್ಟಂತವರು, ನಿರ್ಲಕ್ಷ್ಯಕ್ಕೆ ಒಳಪಟ್ಟಂತವರನ್ನ ದಮನಿತರು ಅಂತ ಹೇಳಿ ಪರಿಭಾವಿಸಬೇಕಾಗುತ್ತೆ ನಾವು. ಹಾಗಾಗಿ ಇವತ್ತು ಏನು ಈ ದೇಶದಲ್ಲಿ, ಈ ನಾಡಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅತ್ಯಂತ ಶ್ಲಾಘನೀಯವಾಗಿರುವಂತಹ ಈ ಒಂದು ದಮನಿತರ ಧ್ವನಿ ಎನ್ನುವಂತಹ ಒಂದು ಪರಿಕಲ್ಪನೆಯನ್ನ ಆ ಬಿತ್ತರಿಸಿ ಅವರ ಆ ವಿಷಯಗಳನ್ನ ಆ ಮೂಲಕವಾಗಿ ವಿಷಯಗಳನ್ನ ಮಂಡನೆ ಮಾಡಲಿಕ್ಕೆ ಅವಕಾಶನ ಕೊಟ್ಟಿರುವಂತಹದ್ದು. ಬಹುಶಃ ನಾನು ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ HP Lingesh sir ಅವರಿಗೆ ತುಂಬಾ ಆದರಣೀಯವಾಗಿರುವಂತಹ ಒಂದು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ಇನ್ನೂ ಉಪನ್ಯಾಸಕರು ಸಾಕಷ್ಟು ವಿಚಾರಗಳನ್ನ ಈ ಸಂದರ್ಭದಲ್ಲಿ ಮಂಡಿಸೋರು ಇದ್ದಾರೆ. ಹಾಗಾಗಿ ಅವರಿಗೆ ಅವಕಾಶವನ್ನ ಮಾಡಿಕೊಡ್ತಾ ಈ ಒಂದು ಆಶಯ ನುಡಿಗಳನ್ನ ಸಮರ್ಪಿಸಲಿಕ್ಕೆ ನನಗೆ ಅತ್ಯಂತ ನನ್ನ ಕಿರಿಯನಾದ್ರೂ ಕೂಡ ನನ್ನನ್ನ ಗುರುತಿಸಿ ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ HAVERI ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾನ್ವಿತ ಅಧ್ಯಕ್ಷರು, ಸರ್ವ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಜಗಾಪುರ್ ಸರ್ ಅವರಿಗೂ ಮತ್ತೆ ಸವಣೂರಿನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಹೋದರ ಚಂದ್ರಗೌಡ ಪಾಟೀಲ್ ರವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಆಶಯಕ್ಕೆ ವಿರಾಮವನ್ನು ನೀಡ್ತಾ ಇದ್ದೀವಿ. ನಮಸ್ಕಾರ.
ಬ್ಯಾಡಗಿಯ ಹಿರಿಯರು, HAVERI ಜಿಲ್ಲಾ BJP ಪ್ರಬುದ್ಧರ ಕೋಷ್ಠದ ಅಧ್ಯಕ್ಷರಾಗಿರ್ತಕ್ಕಂಥ ಮುರುಗಪ್ಪ ಶೆಟ್ಟರ್ ಅವರು ಬಂದರೆ ಅವರು ವೇದಿಕೆಗೆ ಬರಬೇಕು.
ದಮನಿತರ ಧ್ವನಿಗೆ ಆಶಯ ಧ್ವನಿಯಾದೆ. ಅನ್ಯಾಯ, ಅವಮಾನ, ಬಹಿಷ್ಕಾರ, ತಿರಸ್ಕಾರ ಬೆಂಕಿಯಲ್ಲಿ ಬೆಂದವರು ದಮನಿತ.